ಇವತ್ತಿನ ದಿವಸ ಖರೀದಿ ಕೇಂದ್ರ ಉದ್ಘಾಟನೆಯ ಕಾರ್ಯಕ್ರಮದ ಕಾರಣೀಕರ್ತರಾಗಿರುವಂಥ ಪೂಜ್ಯ ಶ್ರೀ ಕುಮಾರ ಮಹಾರಾಜರು.
60 ತಾಲೂಕಿನ ರೈತರು ಲಕ್ಷ್ಮೇಶ್ವರ ಹೆಸರು ಹೇಳ್ತಾರಂದ್ರೆ ಅದು ನಿಮ್ಮ ರೈತರ ತಾಕತ್.
ಈಗ ಸಾಯಂಕಾಲ ಒಂದು ಬಾಗಲಕೋಟೆ, ಒಂದು ಲಕ್ಷ್ಮೇಶ್ವರದಲ್ಲಿ ಆಗಿರುವಂಥದ್ದು. ಹಾಗಾಗಿ ಈಗ ನಮ್ದು ಪ್ರಶ್ನೆ ಇರುವಂಥದ್ದು ಸರ್, ಇದು ಬಹಳಷ್ಟು ತಗೊಳ್ಬೇಕಾಗಿರುವಂಥ ಒಂದು ನಿರ್ಣಯ ಆಗಿದೆ. ಅದು ಇನ್ನೂ ಸಮರ್ಪಕವಾಗಿ ಚಾಲನೆಯಲ್ಲಿ ಬಂದಿಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಮತ್ತೆ ನಮ್ಮೆಲ್ಲರ ಬೇಡಿಕೆ ಏನಂತ ಹೇಳಿದ್ರೆ, ಈಗಾಗಲೇ ಗುಡಾಮ್ನಲ್ಲಿ ಸಾಕಷ್ಟು ಗುಡಾಮ್ನಲ್ಲಿ ಕೆಲವೊಂದಿಷ್ಟು ಜನ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದಾರೆ. ಅವರು ರೈತರ ಹೆಸರಿನಲ್ಲಿ ಅದನ್ನ ಲಾಬಿ ಮಾಡುವಂತ ಸಾಧ್ಯತೆ ಇದೆ. ಅಂತವ್ರಿಗೆ ಯಾವ ರೀತಿ ಅವಕಾಶಗಳು ಕೊಡಬಾರ್ದು. ಪಾರದರ್ಶಕವಾಗಿ ಯಾರು ರೈತರು ಈ ಹೋರಾಟ ಮಾಡಿದಂಥವ್ರು ಇರ್ಬೋದು, ಹೋರಾಟ ಮಾಡದೇ ಇರುವಂಥವ್ರು ಇರ್ಬೋದು, ಯಾರು ನಿಜವಾದ ರೈತರು ಇದಾರೋ ಅವ್ರಿಗೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಅದು ಮಾನಿಟರಿಂಗ್ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ, ಆದ್ಯ ಕರ್ತವ್ಯ ಸರ್. ಹಾಗಾಗಿ ನಿಮಗೆ ಎಷ್ಟು ಅಭಿನಂದನೆ ಹೇಳಿದ್ರು ಸಾಲದು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಸಾಹೇಬ್ರು ಸ್ವಲ್ಪ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್.
ಮಾರ್ಕೆಟಿಂಗ್ ಫೆಡರೇಷನ್ ಇರ್ಬೋದು, ಹಲವಾರು ಜನ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಅವ್ರಿಗೆಲ್ಲರಿಗೂ ಮುಖವಾಗಿ ನಾನು ನಿಮಗೆ ಕಾಣಿಸ್ತಾ ಇರ್ತೀನಿ. ಎಲ್ಲ ಟೀಮ್ ವರ್ಕಲ್ಲಿ ಮಾಡಿದ್ರಿಂದನೇ ಇವತ್ತಾಗಿದ್ದು. ಇವತ್ತು ನೀವು ಮಾತಾಡ್ತಾ ಹೇಳಿದ್ರಿ ನಮ್ಮದು ಲಕ್ಷ್ಮೇಶ್ವರಕ್ಕೆ ಕೊಟ್ಟಿರಲಿಲ್ಲ ಸೆಂಟ್ರ್ ಅಂತ. ಆ ಒಂದು ಇತ್ಯರ್ಥ ಮಾಡಿ ಸರಿ ಮಾಡೋಕ್ಕೆ ನಮಗೆ ಟೈಮ್ ಆಗಿತ್ತು. ಇಲ್ಲಾಂದರೆ ಒಂದು 3 ಗಂಟೆ 4 ಗಂಟೆಗೆ, 3ರಿಂದ 4 ಗಂಟೆ ಒಳಗೆ ನಾನು ಓಪನ್ ಮಾಡ್ತೀನಿ ಅಂತ ಹೇಳಿದ್ದೆ. ನಾವೊಂದು 7-8 ಜನ ಒಂದೇ ಕಡೆ ಕೂತ್ಕೊಂಡು ಬೆಳಗ್ಗೆಯಿಂದ ಒಂದೇ ಸಮ ಬೆಂಗಳೂರಲ್ಲಿ ACS meeting, officers ಎಲ್ಲ ಒಂದೊಂದಲ್ಲ ಇನ್ನೊಂದು ಮೀಟಿಂಗ್ ಹೋಗ್ಬಿಟ್ಟಿದ್ದಾರೆ. ಒಬ್ಬೊಬ್ಬರನ್ನು ಹಿಡಿದು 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 ತೀರ್ಮಾನಗಳು ಮಾಡಿಸ್ಕೊಂಡು ಒಂದು ಹಂತದಲ್ಲಿ ರಿಸ್ಕ್ ಎಲ್ಲ ನಮ್ಮ ಮೇಲೆ ಇರಲಿ, ನೀವು ನಮ್ಗೆ ಓಪನ್ ಮಾಡಿರಿ ಅಂತ ಹೇಳಿದ್ವಿ. ನಾವು ಕೂತ್ಕೊಂಡು ಏನೇ ರಿಸ್ಕ್ ಬಂದರೂ ನಾವು ಜಿಲ್ಲೆಯಲ್ಲಿ ನಾವು ತೀರ್ಮಾನ ಮಾಡ್ಕೊತೀವಿ, ನೀವು ನಮಗೆ ಇವಾಗ ಕೊಡ್ರಿ ಅಂತೇಳಿ. ಅದಾದಮೇಲೆ ಅವರು ಕೊಟ್ಟರು. ನಾವು ಧೈರ್ಯ ಇದೆ ನಮಗೆ, ನಾವು ಸರ್ಕಾರದಲ್ಲಿ ಏನು ಹೋರಾಟ ಮಾಡಿದ್ದೀವಿ ಅದು ನಮ್ಮ ಪರವಾಗಿ ಆಗತ್ತೆ ಅನ್ನೋದು. ಈಗ ಹೇಳಿದಷ್ಟು ತೀರ್ಮಾನ ಆಗಿದೆ. ಈಗ ಬರೋ ದಾರಿಯಲ್ಲಿ ಅವರು ಹೇಳಿದ್ದಾರೆ. CM ಜೊತೆ ಡಿಸ್ಕಷನ್ ಆದಾಗ್ಲೂ 5 ಕ್ವಿಂಟಾಲ್ ಸರಿ ಆಗೋದಿಲ್ಲ ಅನ್ನೋದನ್ನು ಚರ್ಚೆಗೆ ಬಂದಿದೆ. ತೀರ್ಮಾನ ಏನಾಗಿದೆ ನನ್ನ ಗಮನಕ್ಕೆ ಬಂದಿಲ್ಲ. ಸೊ ಅದು ಬರುತ್ತೆ, ಅದು ಬದಲಾಗುತ್ತೆ. ಈಗ ನಮ್ಮ ಟೀಮ್ಗೆ ನಾನು ಋಣಿಯಾಗಿರ್ತೀನಿ. ಯಾಕಂದರೆ ರಾತ್ರಿ 2:30 ನಾನು ರವಿಕಾಂತ್ ಹತ್ರ ಮಾತಾಡಿದಾಗ, ರಾತ್ರಿ 2:30 ನಾವು ಮಾತಾಡಿದಾಗ ನಾನು ಬೆಂಗಳೂರಲ್ಲಿ ರೈಲ್ ಹತ್ತುತ್ತಾ ಇದ್ದೆ, ನಮ್ಮವ್ರನ್ನೆಲ್ಲ ಇಲ್ಲಿ ಕಳಿಸ್ಕೊಟ್ಟೆ. ಈ ರಾತ್ರಿ 2:30 ಮಾತಾಡಿ ಬೆಳಗ್ಗೆ 5:30 ಇವ್ರು ಬಿಟ್ಟರು, ಮಾತಾಡಿದ್ರು ನನ್ನ ಜೊತೆ. ಅಲ್ಲ, ಇದು ಎಲ್ಲರದು ಸೇರಿ ಸಂಘಟಿತ ಪ್ರಯತ್ನದಿಂದ ಆಗಿದ್ದು ಫಲ. ಸೊ ಹಾಗಾಗಿ ಇದರಲ್ಲಿ ಯಾರ್ದು ಅಲ್ಲ. ಒಂದೇನಂದರೆ ನಿಮ್ಮ ಎದುರಿಗೆ ಮಖ ನಂದು ಕಾಣಿಸ್ತದಷ್ಟೇ, ನನ್ನಿಂದ ಕಾಣದ ಕೈಗಳು ಸುಮಾರು ಜನ ಕೆಲಸ ಮಾಡಿದ್ದಾರೆ. ಸೊ ಅದು ಟೀಮ್ ವರ್ಕ್.
ಈಗ ಈ ಹೋರಾಟದ ವೇದಿಕೆಯ ಮುಂಚೂಣಿಯಲ್ಲಿ ಬಹಳ ಶ್ರಮಪಟ್ಟು ಕೆಲಸ ಮಾಡುವಂತ ಬಹಳಷ್ಟು ಜನ ಈ ಹೋರಾಟವನ್ನ ನಡೆಸಿಕೊಟ್ಟ ಅವರಿಗೆಲ್ಲ ಅಭಿನಂದನೆ ಹೇಳ್ತಾ ಮಂಜಣ್ಣ ಮಾಗಡಿ ಒಂದೆರಡು ಮಾತಾಡಬೇಕು.
ಬೋಲೋ ಭಾರತ್ ಮಾತಾ ಕಿ ಜೈ, ಜವಾನ್ ಜೈ ಕಿಸಾನ್.
ಈಗಾಗಲೇ ಸುಮಾರು 18 ದಿನಗಳ ಕಾಲ ಈ ಒಂದು ಸಮಗ್ರ ರೈತಪರ ಲಕ್ಷ್ಮೇಶ್ವರ ಮುಂಡ್ರಿಗಿ ಶಿರಹಟ್ಟಿ ಈ ವೇದಿಕೆಯಿಂದ ಈಗಾಗಲೇ ನೋಡಿರಬಹುದಲ್ಲ. ಇವತ್ತ ಈ ಒಂದು ನಮ್ಮ ಜಿಲ್ಲಾಧಿಕಾರಿ ಮುಖಾಂತರ ADC ಇರ್ಬೋದು, AC ಇರ್ಬೋದು, ನಮ್ಮ SP ಸಾಹೇಬ್ರು ಇರ್ಬೋದು, DSP ಇರ್ಬೋದು, ಇದಕ್ಕ ಈ ಖರೀದಿ ಕೇಂದ್ರಕ್ಕ ಪ್ರಾರಂಭದಿಂದನೂ ದಿನನಿತ್ಯನೂ ಬಂದಾರ. ಆದ್ರೆ ನಮ್ಮ ರೈತರ ಇಷ್ಟ ಈಗ ನಮ್ಮ ರೈಕಾಂತ ಅಣ್ಣ ಅಂಗಡಿಯವರು ಹೇಳಿದ್ರಲ್ಲ, 5 ಕ್ವಿಂಟಲ್ ತೋರೋದ್ರಿಂದ ಮತ್ತು ನಾವು ಆ ವ್ಯಾಪಾರಸ್ಥರ ಹತ್ರ ಹೋಗಿ ಅವ್ರಿಗೆ ಕೈಕಾಲು ಹಿಡ್ಕೊಳ್ಳುವಂತ ಪರಿಸ್ಥಿತಿ ಬೇಡ ಸರ್. ನಾವು ಏನ ಮಾಡೇವಲ್ಲ ಹೋರಾಟ, ಇವತ್ತೇನ ಹೇಳ್ಬೋದಿತ್ತು ನಾವು, ಇವತ್ತ ನಮ್ದು 40 ಕ್ವಿಂಟಲ್ ತೋರಿ 30 ಕ್ವಿಂಟಲ್ ತೋರಿ ಅಂತ ಬೇಡ. ಯಾಕಂದ್ರ ಈ ಮಟ್ಟದಾಗ ಆಗೈತೆ ಅಂದ್ರೆ ಸರ್ಕಾರ ಅಂತದಾಗ ಲಕ್ಷ್ಮೇಶ್ವರ ಭಾಗಕ್ಕ ಲಕ್ಷ್ಮೇಶ್ವರದಾಗ ಆಗಿದ್ದನ್ನ ರಾಜ್ಯಕ್ಕೆ ವ್ಯಾಪಿಸ್ತೈತೆ. 60 ತಾಲೂಕಿನ ರೈತರು ಲಕ್ಷ್ಮೇಶ್ವರ ಹೆಸರು ಹೇಳ್ತಾರಂದ್ರೆ ಅದು ನಿಮ್ಮ ರೈತರ ತಾಕತ್, ರೈತರ ತಾಕತ್. ನೀವೇನು MP MLAನ ಏನು ಅಲ್ಲ, ಆದ್ರ ರೈತರ ಮನಸ್ಸು ಮಾಡಿದ್ರ, ನಿಜವಾಗ್ಲೂ ರೈತರ ಮನಸ್ಸು ಮಾಡಿದ್ರ ಇಂಥ ಸರ್ಕಾರನ ಯಾವುದೇ ಸರ್ಕಾರ ಇರ್ಲಿ, ನಾವು ಇವ್ರು ಅನ್ನಂಗಿಲ್ಲ, ಯಾವುದೇ ಸರ್ಕಾರ ಇರ್ಲಿ, ಆ ರೈತ ಗಟ್ಟಿಯಾಗಿ ಕುಂತಂದ್ರ ಅದಕ್ಕೊಂದು ಬೆಂಬಲ ಬೆಲೆ ಇರ್ಲಿ, ಆ ಖರೀದಿ ಕೇಂದ್ರದಾಗ 5 ಕ್ವಿಂಟಲ್ ಇರ್ಲಿ, ಅದನ್ನ 40 ಕ್ವಿಂಟಲ್ ಮಾಡೋ ತಾಕತ್ತು ಅದು ರೈತನಿಗೈತಿ, ಮತ್ತಾರಿಗೂ ಇಲ್ಲ, ಯಾವ ರಾಜಕಾರಣಿಗೂ ಇಲ್ಲ, ಅದು ರೈತಗೈತಿ. ಹೀಗಾಗಿ ಈಗ ಲಕ್ಷ್ಮೇಶ್ವರ ಹೋರಾಟ ನಡೆದ ನಂತರ ನೋಡ್ರಿ, ಬೆಳೆ ಪರಿಹಾರ ಸುಮಾರು 85% ಜನ ಬಹುತೇಕ FID ಇಲ್ಲದ್ ಬಿಟ್ಟು ಎಲ್ಲರಿಗೂ ಹಾಕ್ಯಾರ. ಅದು ಯಾರ್ದು ಕ್ರೆಡಿಟ್ ಅಂದ್ರೆ ನಿಮ್ ರೈತರದಪ್ಪ, ನಿಮಗೆ ಜಯ ಆಗಲಿ, ಸಾಹೇಬ್ರಿಗೆಲ್ಲ ನಮಗಲ್ಲ, ಅದು ನಿಮ್ಗ. ಅದಕ್ಕ ನಾವು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತೇವೆ. ನಾವು ಲಕ್ಷ್ಮೇಶ್ವರ ಭಾಗದ್ದು ನಮ್ದು ಮ್ಯಾಪ್ನಾಗ ಬಿಟ್ಟು ಹೋಗಿತ್ತು ಅಂದಾಗ ಭಾಳ ಬೇಜಾರಾತ್ ಸರ್ ನಮ್ಗೆ. ಹಾ ಹ್ಞೂ ಸರ್, ಅಂದ್ರ ತಾವು ಅದ್ರಾಗ ಇದ್ರಲ್ಲ, ಮತ್ತೆ ನೀವು ಮನಿ ನಮ್ಗೆ ಹೆಂಗಂದ್ರ ನಮ್ಮ ಮನಿ ಯಜಮಾನ್ರ ಇದ್ದಂಗ, ನೀವು ನಮ್ಮ ಮನಿ ಯಜಮಾನ್ರ ಇದ್ದಂಗ, ನಿಮಗ್ ಬೈದ ನಾವ್ ಯಾರಿಗ್ ಬೈಯನ್ ಸರ್? ನಾವ್ ಯಾರಿಗ್ ಬೈಯನ್? ಬೇರೆ ಮತ್ ನಾವ್ ಬೇರೆ ಹೌದ್ರಿ, ನಮ್ಮ ಹೌದಲ್ಲ, ಮತ್ ನಾವೇನಾರ ಯಾಕಂದ್ರೆ ಸರ್ ಈಗೂ ಹೇಳ್ತೇವಿ, ಬೇರೆ ನಾವು ಮತ್ ಅಲ್ಲ. ಹೀಗಾಗಿ ನಾವೇನ್ ಹೇಳ್ತೇನೆ ಅಂದ್ರೆ ಸರ್, ದಯಮಾಡಿ ತಾವುಗಳದಿರಿ, ತಮಗೂ ರೈತರ ಕಷ್ಟ ಏನನ್ನೋದು ಸುಮಾರು ಸಲ ಬಂದು ಹೋಗಿರಿ. ದಯಮಾಡಿ ತಮ್ಮಲ್ಲಿ ಕಳಕಳಿ ಮನವಿ ಸರ್, ದಯಮಾಡಿ ನಾವುಗಳೆಲ್ಲ ಈಗ ನೀವು ಬಂದಿರಿ, ನಮ್ಮ 5 ಕ್ವಿಂಟಲ್ ಏನೈತಲ್ಲ ಅದನ್ನ ನಾವೆಲ್ಲ ಸಮಗ್ರ ರೈತ ಪರ ಒಕ್ಕೂಟದವ್ರು ಕೂಡ್ಕೊಂಡು ನಾವು ಬೇಕಾದ್ರೆ ನಿಮ್ ಜೊತೆಗೆ ಆ ಬೆಂಗಳೂರು ಅಂತದಾಗ ಹೋರಾಟಕ್ಕೆ ಬಾ ಅಂದ್ರೆ ಬರ್ತೇವೆ. ದಯಮಾಡಿ ಎಲ್ಲ ಬೆಳೆದಂತ ರೈತರಿಗೆ ಒಂದಿಷ್ಟು 40ರಿಂದ 50 ಕ್ವಿಂಟಲ್ ಮಾಡಿದ್ರ ರೈತ ಉಳಕ್ ಸಾಧ್ಯ ಐತೆ ಸರ್, ರೈತ ಉಳಕ್. ಇದಕ್ಕೆ ಸುಮಾರು ಜನ ನಮ್ಮ ಪತ್ರಿಕಾ ಮಾಧ್ಯಮದ, TV ಮಾಧ್ಯಮದ ಇವತ್ತು ಗೆಲುವು ನಿಮ್ದು ಕಾರಣ. ದೊಡ್ಡ ಮಟ್ಟದಾಗ ನಮ್ಮನ್ನ ಬಿತ್ತರಿಸಿ ಈ ಭಾಗದಾಗ ಹೋರಾಟಕ್ಕೆ ನಡೆದಾಗ ತಾವು ಜಯ ತಾವೆಲ್ಲ ಕಾರಣೀಭೂತರಾಗಿರಿ. ನಮ್ಮ ಪೂಜ್ಯ ಕುಮಾರ ಮಹಾರಾಜರು ಸುಮಾರು ದಿನಗಳಿಂದ ಉಪವಾಸ ಇದ್ದಿದ್ದಕ್ಕೆ ಇದಕ್ಕೆಲ್ಲ ಒಂದು ಮಟ್ಟಕ್ಕಾಗೈತೆ. ಕುಮಾರ ಮಹಾರಾಜರ ನಿರಂತರ ಇರೋದಕ್ಕಾಗೈತೆ. ಅದಕ್ಕೆ ದಯಮಾಡಿ ತಾವುಗಳು ಎಲ್ಲರೂ ಏನಾರ ಇದು ಆಗದ ಹೋದ್ರ ಬೆಳಗಾವಿ ಚಳೋ ಕರೆಯಲ್ಲ. ನಾವು ಈ ಸಮಗ್ರ ಹೋರಾಟ ಪರವಾಗಿ ಮುಂದ 5 ಕ್ವಿಂಟಲ್ಗೆ ನೀವು ಸೀಮಿತ ಮಾಡಿದ್ರೆ ಪಾದಯಾತ್ರೆ ಮುಖಾಂತರ ಬೆಳಗಾವಿ ಚಲೋ ಮಾಡೋಣ. ಬರ್ತೀರಿ ಎಲ್ಲರೂ? ಲಕ್ಷ್ಮೇಶ್ವರದಿಂದ ನಡ್ಕೊಂತ ಬೆಳಗಾವಿ ಚಲೋ ಕಾರ್ಯಕ್ರಮ ಮಾಡೋಣ.
ಮಾತಾಕಿ. ಈ ರೈತ ಪರ ಹೋರಾಟಕ್ಕೆ ಏನು ನಿರಂತರ 18 ದಿನಗಳಿಂದ ಉಪವಾಸ ಸತ್ಯಾಗ್ರಹನ ಕೈಗೊಂಡಂತ ಎಲ್ಲ ರೈತ ನಾಯಕರಿಗೂ ಹಾಗೂ ಪೂಜ್ಯ ಗುರುಗಳು ಮೊನ್ನೆ ತಾನೇ 5 ದಿನ, ಈಗ 3 ದಿನದ ಗಟ್ಟಲೆ ಉಪವಾಸ ಕೈಗೊಂಡು ಈ ವೇದಿಕೆಗೆ ಬಂದು ಮಾನ್ಯ ಜಿಲ್ಲಾ ಅಧಿಕಾರಿಗಳು ಅವರು ಎಲ್ಲರೂ ಕೂಡ ಏನು ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡ್ಬೇಕಂತೇಳಿ ಗುರುಗಳು ನಮ್ಮ ಎಲ್ಲ ರೈತ ನಾಯಕರು ಒಂದು ಕರೆಯನ್ನ ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಈ ರೈತ ವೇದಿಕೆಯೊಳಗೆ ಖರೀದಿ ಕೇಂದ್ರ ಪ್ರಾರಂಭ ಆಗಿದೆ. ಆದ್ರೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ರೈತರ ಪರವಾಗಿ 4 ಪ್ರಶ್ನೆಗಳನ್ನ ಕೇಳ್ತೀವಿ. ಈಗೇನು ಮೊನ್ನೆ ಖರೀದಿ ಕೇಂದ್ರವನ್ನ ಮಾಡಿದ್ರಲ್ಲ, ಇದು ರೈತರೇನ ಗೊಂಜಾಳನ 16-17 ರೂಪಾಯಿಗೆ ಏನು ಕೊಟ್ರಲ್ಲ, ಅವರು ಲಕ್ಷ್ಮೇಶ್ವರ ಗೋಡೌನ್ ಒಳಗೊಳಗೆ ಚಾವಿ ಹಾಕಿ ಭದ್ರವಾಗಿ ಇಟ್ಟಿದ್ದಾರೆ. ನಾವು ಜಿಲ್ಲಾಧಿಕಾರಿಗಳಿಗೆ, ಈ ಭಾಗದ ಸಚಿವರಿಗೆ ಎಲ್ಲರೂ ಕೂಡ ಇವತ್ತು ಸಹಮತ ಕೊಟ್ಟಿದ್ದಾರೆ. ಆದ್ರೆ ಫಸ್ಟ್ ನಮ್ಮ ರೈತರಿಗೆ ನ್ಯಾಯ ಸಿಗಬೇಕು. ಯಾರು ಇವತ್ತು 16-17 ರೂಪಾಯಿ ಕೊಟ್ಟು ಗೋಡೌನ್ ಒಳಗೆ ಮಾಲ್ ಸ್ಟಾಕ್ ಮಾಡಿದ್ದಾರೆ, ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನ ಚಾವಿ ಹಾಕುವಂತ ಒಂದು ಕೆಲಸ ಮಾಡಬೇಕು. ಫಸ್ಟ್ ರೈತರಿಗೆ ನ್ಯಾಯ ಸಿಗಬೇಕು. ಸ್ವಲ್ಪ ಸ್ವಲ್ಪ.
ಈಗಾಗಲೇ ಈ ಗೆಲುವಿಗೆ ಪರಮ ಪೂಜ್ಯ ಕುಮಾರ ಮಹಾರಾಜರ ಆದಿಯಾಗಿ ಎಲ್ಲ ಪೂಜ್ಯರ 9 ದಿನ ನೋಡ್ರಿ, ಅವ್ರಿಗೆ ಯಾಕೆ ಬೇಕಾಗಿತ್ರಿ ಇದೆಲ್ಲ? ಯಾಕೆ ಬೇಕಾಗಿತ್ತು ಹೇಳ್ರಿ? ಮಠದಾಗ ಇರ್ಬೋದಿತ್ತು, ಒಂದಿನ ಎಲ್ಲಾ ಸ್ವಾಮಿಗಳು ಬಂದಂಗ ಬಂದು ಹೋಗ್ಬೋದಿತ್ತು, ವೇದಿಕೆಗೆ ಭೇಟಿ ಮಾಡ್ಲಿಲ್ಲ. ಆ ರೋಡ್ನ್ಯಾಗ ಕುಂತ್ರು. ಕೆಲವೊಂದಿಷ್ಟು ಜನ ಪಾಪ ಅವ್ರಿಗೆ ಟೀಕಾ ಮಾಡಿದ್ರು. ಪಾಪ ಎಲ್ಲ ನೋವು ಮಾಡ್ಕೊಂಡು ಈ ಭಾಗದ ರೈತರಿಗೆ ಇಡೀ ಕರ್ನಾಟಕ ರಾಜ್ಯದಾಗ ಇವತ್ತ ರೈತ ಕೇಂದ್ರ ಇವತ್ತೇನ ಖರೀದಿ ಕೇಂದ್ರ ಪ್ರಾರಂಭ ಆಗ ಮುಂಚೂಣಿಯಾಗ ಪರಮ ಪೂಜ್ಯ ಕುಮಾರ ಮಹಾರಾಜರಿಗೆ, ರೈತರಿಗೆ ನ್ಯಾಯ ಕೊಡಿಸಿದಂತ ಕುಮಾರ ಮಹಾರಾಜರಿಗೆ, ಕುಮಾರ ಮಹಾರಾಜರು ಒಂದೆರಡ ಮಾತು ಪಾಪ 4 ದಿವಸ ಆಯ್ತು, ಮತ್ತ ನಿರಂತರ ಅವ್ರ ಉಪವಾಸ ಇದ್ದು ಒಂದೆರಡ ಮಾತ್ನಾಗ ಎರಡ ಮಾತಾಡ್ರಪ್ಪ. ನಮ್ಮ ಕುಂದಗೋಳ ಬಸವಣ್ಣಾಚಾರ್ಯ ಮಾತಾಡುವ.
ಓಂ ಶ್ರೀ ಗುರು ಬಸವಲಿಂಗ ಅಲ್ಲಿ ಬಸವಾದಿ ಶಿವಶರಣರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಹಾನಗಲ ಗುರುಕುಮಾರ ಶಿವಯೋಗಿಯನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಈ ನಾಡಿಗೆ ಬೆಳಕಾಗಿ ಹೋಗಿರುವಂಥ ಕುಂದಗೋಳದ ಮಹಾತಪಸ್ವಿ, ನನ್ನ ಬಾಳಿನ ಜ್ಯೋತಿಯಾಗಿರುವಂಥ ಲಿಂಗೈಕ್ಯ ಬಸವಣ್ಣಜ್ಜನವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, 18 ದಿನಗಳ ಕಾಲವಾಗಿ ಈ ಸಮಗ್ರ ರೈತ ಪರ ಹೋರಾಟದಲ್ಲಿ ಇವತ್ತಿನ ದಿವಸ ಖರೀದಿ ಕೇಂದ್ರ ಉದ್ಘಾಟನೆಯ ಕಾರ್ಯಕ್ರಮದ ಕಾರಣೀಕರ್ತರಾಗಿರುವಂಥ ಪೂಜ್ಯ ಶ್ರೀ ಕುಮಾರ ಮಹಾರಾಜರು 18 ದಿನದಲ್ಲಿ 9 ದಿನ ಉಪವಾಸ, ಒಂದು ಹನಿ ನೀರು ಸಹಿತವಾಗಿ ಕುಡಿಯದೆ ರೈತರ ಪರವಾಗಿ ಈ ಭಾಗದ ಉಪವಾಸ ಸತ್ಯಾಗ್ರಹ ಮಾಡಿರುವಂಥ ಏಕೈಕ ಪೂಜ್ಯರದು ಕುಮಾರ ಮಹಾರಾಜರು ಅನ್ನುವಂಥ ಮಾತನ್ನೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಇಲ್ಲೆಲ್ಲ ಮಾತನಾಡಿದರೆ ನಾನಿಲ್ಲಿ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರತಿ ವರ್ಷನೂ ಕೂಡ ಈ ಖರೀದಿ ಕೇಂದ್ರ, ಪ್ರತಿ ವರ್ಷನೂ ಕೂಡ ಖರೀದಿ ಕೇಂದ್ರ ಯಾವಾಗ ಆಗಬೇಕು ಅಂದ್ರೆ ಇನ್ನೇನು ರೈತರು ಒಕ್ಕತಾರ ಅನ್ನೋ ಅಷ್ಟೊತ್ತಿಗೆನ ಆ ಖರೀದಿ ಕೇಂದ್ರ ನಿರಂತರವಾಗಿ ಅದನ್ನು ಆರಂಭ ಮಾಡಬೇಕಂತ ಈ ಸಭೆ ಮೂಲಕ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಈ ಖರೀದಿ ಕೇಂದ್ರ ನಿರಂತರವಾಗಿ ಆ ರೈತರ ಪರ ಹೋರಾಟ ಮತ್ತೆ ಹೀಗೆ ಬರಬಾರ್ದು ಅನ್ನುವಂಥ ಒಂದು ನಿಲುವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಎಲ್ಲ ರೈತ ಬಾಂಧವರು ಬಹಳ 18 ದಿನ ಕಷ್ಟಪಟ್ಟಿದ್ದಾರೆ, ಎಲ್ಲ ಪರಮ ಪೂಜ್ಯರು ಕೂಡ ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ಕುಮಾರ ಮಹಾರಾಜರ ಅದ್ಭುತ ಶಕ್ತಿ ಇಡೀ ಕರ್ನಾಟಕಕ್ಕೇ ಇವತ್ತಿನ ದಿವಸ ಈ ಗೋವಿನ ಜೋಳ ಖರೀದಿ ಕೇಂದ್ರ ನಿರ್ಮಾಣ ಆಗಿದೆ ಅನ್ನುವಂಥ ಇತಿಹಾಸ ಉಳಿದಿದೆ ಅನ್ನುವಂಥ ಮಾತನ್ನೇ ಸಂದರ್ಭದಲ್ಲಿ ಹೇಳಿ, ನಮ್ಮೆಲ್ಲ ಇಲಾಖೆಯವರು, ನಮ್ಮೆಲ್ಲ ರೈತ ಮುಖಂಡರು ಎಲ್ಲರೂ, ಆರೋಗ್ಯ ಇಲಾಖೆಯವರು ಎಷ್ಟು ಇವತ್ತಿನ ದಿವಸ ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಅವರಿಗೆಲ್ಲ ಭಗವಂತ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಇಂತಹ ಕಾರ್ಯವನ್ನು ಮಾಡಲಿಕ್ಕೆ ಅವರಿಗೆ ಇನ್ನೂ ಶಕ್ತಿ ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಸ್ವಾಮೀಜಿಗಳು ರೈತರಿಗೆ ಏನೇ ಕಷ್ಟ ಬಂದಾಗ ನಾವು ನಿಮ್ಮ ಹಿಂದೆ ಇರ್ತೇವೆ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಆಶಿಸಿ ನಮ್ಮ ನಾಲ್ಕು ಮಾತಿಗೆ ವಿರಮಿಸ್ತಾ ಇದ್ದೇನೆ.
ಲಕ್ಷ್ಮೇಶ್ವರ ನಗರದ ಐತಿಹಾಸಿಕ ಗೆಲುವು ನಮ್ಮ ರೈತರು ಹಾಗೂ ಕುಮಾರ ಮಹಾರಾಜ ಶ್ರೀಗಳು ಜೊತೆಗೆ ನಮ್ಮ ಜಿಲ್ಲಾ ಆಡಳಿತಕ್ಕೆ ಸಲ್ಲಬೇಕು. ಯಾಕಂದ್ರ ಇವತ್ತು ಎಷ್ಟು ಕಷ್ಟಪಟ್ಟು ನಮ್ಮ ಲಕ್ಷ್ಮೇಶ್ವರ ನಗರಕ್ಕೆ ಖರೀದಿ ಕೇಂದ್ರ ಅಪ್ರೂವ್ ಮಾಡಿಸ್ಕೊಂಡ್ ಬಂದಾರ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತು. ಬಹುಶಃ ಅವರು ಮೊದಲನೇ ದಿನ ಇಲ್ಲಿ ಸ್ಟ್ರೈಕ್ ಕುಂತಾಗ ಜಿಲ್ಲಾಧಿಕಾರಿಗಳು ಬಂದು ಒಂದು ಮಾತು ಕೊಟ್ಟು ಹೋಗಿದ್ರು, ಇಲ್ಲಪ್ಪ ಇದೇ ವೇದಿಕೆ ಮೇಲೆ ನಾವು ಬಂದು ಉದ್ಘಾಟನೆ ಮಾಡಿರ್ತೀನಿ ಅಂತ ಮಾತು ಹೇಳಿದ್ರು. ಆ ಕೊಟ್ಟ ಮಾತಂಗ ನಡ್ಕೊಂಡವ್ರು ಯಾರು ಅಂದ್ರೆ ದಕ್ಷ ಆಡಳಿತಗಾರರು ನಮ್ಮ ಎಂ ಶ್ರೀಧರ್ ಸಾಹೇಬರು, ನಮ್ಮ ಜಿಲ್ಲಾಧಿಕಾರಿಗಳಂತ ನಾವೆಲ್ಲರೂ ಅವ್ರಿಗೆ ಭಾವಿಸ್ಬೇಕು. ಯಾಕಂತಂದ್ರ ಇದು ಸಣ್ಣ ವಿಷಯ ಅಲ್ಲ, ಸಾಕು ಸರ್ಕಾರ ಮಟ್ಟದಲ್ಲ, ಎಲ್ಲಾ DC ಸಾಹೇಬ್ರು ಸಹಿತ ಚರ್ಚೆ ನಡೆದಿರ್ತಾವೆ, ಹೋರಾಟಗಳು ನಡೆದಿರ್ತಾವೆ. ಅದಕ್ಕ ಹೋರಾಟ ಮಾಡಿ ನಮ್ಮ ಜಿಲ್ಲೆಗೆ, ನಮ್ಮ ಲಕ್ಷ್ಮೇಶ್ವರ ನಗರಕ್ಕೆ ಖರೀದಿ ಕೇಂದ್ರ ತಂದಿದ್ದಾರೆ. ಬಹುಶಃ ನಾವು ಸಾಕಷ್ಟು ಸಲ ಅವ್ರಿಗೂ ನಾವು ಮಾತಾಡಿದ್ದೀವಿ. ಎಲ್ಲ ಅಧಿಕಾರಿಗಳಿಗೂ, ಜಿಲ್ಲಾಧಿಕಾರಿಗಳಿಗೂ, ಅವರ ಎಲ್ಲ ಆ ಜಿಲ್ಲಾ ಆಡಳಿತಕ್ಕೂ ಮತ್ತು ತಾಲೂಕು ಆಡಳಿತ ಎಲ್ಲ ಆಡಳಿತಕ್ಕೂ ಅಭಿನಂದನೆ.
ಸನ್ಮಾನಿಸಬೇಕು. ಹಾಗೆ ನಮ್ಮ CPI ಸಾಹೇಬರನ್ನ ಸನ್ಮಾನಿಸಬೇಕು. ನಮ್ಮ ಈ ಮುಚ್ಚಾಲೆ ಅನ್ನೋರ್ಗೆ ಶಾಲೆ ಅದಾವ, ಶಾಲೆಗೆ ಯಾಕೆ ಕೊಡ್ತೇವೆ ನಾವು? ಹೇಳಿದಲ್ಲ, ಗದ್ದೆದೇವ್ರ ಮಠ ಈಗಾಗಲೇ ಹೇಳಿದ್ದೀನಿ. ದಾದಾಪೀರ್ ಮುಚ್ಚಾಲೆ ಅವ್ರಿಗೆ ನಾಳೆ TAPMC ಅಲ್ಲಿ ರಿಜಿಸ್ಟ್ರೇಷನ್ ಚಾಲು ಇದೆ, ಈಗಲೂ ಚಾಲು ಇದೆ, ನಾಳೆನೂ ಚಾಲು ಇದೆ, ನಾಡ್ದು ಚಾಲು ಇದೆ, ಅಚ್ಚೆ ನಾಡ್ದು ರಿಜಿಸ್ಟ್ರೇಷನ್ ಚಾಲು ಇರುತ್ತೆ, ಖರೀದಿ ಚಾಲು ಆಗುತ್ತೆ ಮೂರನೇ ನಾಲ್ಕನೇ ದಿನಕ್ಕೆ. ಹಾಗಾಗಿ ಎಲ್ಲರೂ ಇದರ ಸೇವೆಯನ್ನು ಪಡಿಬೇಕು. ಹಾಗೇನೆ ಈ ಒಂದು ಹೋರಾಟಕ್ಕೆ ಮಾತಾಡಿ ಸನ್ಮಾನ ಮಾಡಿಸ್ಬಿಡೋಣ, ಆಮೇಲೆ ಅಜ್ಜರಿಗೆ ಮಾತಾಡ್ಸೋಣ. ಮತ್ತೆ ಯಾರಿದ್ದಾರೆ? ಯಾರು? ನೀಲಪ್ಪ ಸರ್ಸೂರಿ ಅವರಿಗೆ ಸನ್ಮಾನ, ನಾಗಣ್ಣ ಚಿಂಚಲಿ ಅವರಿಗೆ ಸನ್ಮಾನ. ಇರ್ಲಿ ಇರ್ಲಿ, ನಾವು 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 ಬ್ಯಾಡ ಬೇಡ ಅಣ್ಣ, ಬ್ಯಾಡ ಬೇಡ ಬ್ಯಾಡ ಬೇಡ ಬೇಡ ಬೇಡ, ಆಮೇಲೆ ಆಮೇಲೆ ತಗೊಳ್ಳೋಣ. ಅಜ್ಜಾರ ನಮ್ಮ ಟಿವಿ ಮಾಧ್ಯಮದವರು, ಟಿವಿ ಮಾಧ್ಯಮದೆಲ್ಲ ಮೇಲ್ಗಡೆ.